ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಇದ್ದದ್ದನ್ನು ಇದ್ದಂಗೆ ಹೇಳಿದರೆ ಎದ್ದು ಬಂದು ಎದೆಗೆ ಒದ್ರಂತೆ ಅಂತ ನಮ್ಮ ಕಡೆ ಒಂದು ಗಾದೆ ಮಾತಿದೆ. ಹಂಗಾಯ್ತು ಈ ಕತೆ. ವಿಶ್ವ ಹಿಂದೂ ಪರಿಷತ್ನ ಒಂದು ಕಾರ್ಯಕ್ರಮ. ಆ ಕಾರ್ಯಕ್ರಮದಲ್ಲಿ ಅಲಹಾಬಾದ್ ಹೈಕೋರ್ಟಿನ ಜಡ್ಜ್ ಒಬ್ಬರು ಮುಖ್ಯ ಅತಿಥಿ. ಹೆಸರು ಅವ್ರದ್ದು ಜಸ್ಟಿಸ್ ಶೇಖರ್ ಕುಮಾರ್ ಯಾದವ್ ಅಂತೇಳಿ. ಇವರು ಆಡಬಾರದ್ದೇನೂ ಆಡಲಿಲ್ಲ, ದೇಶ ವಿರೋಧಿ ವಿಚಾರಗಳನ್ನು ಹೇಳಲಿಲ್ಲ, ಕೋಮುದ್ವೇಷವನ್ನು ಬಿತ್ತಲಿಲ್ಲ. ಯಾವ ವಿಷಯವನ್ನು ಹೇಳಬೇಕು ಆ ವಿಷಯವನ್ನು ಸ್ಪಷ್ಟವಾಗಿ ದಿಟ್ಟವಾಗಿ ಬಂದಿರುವಂಥ ಸಭಿಕರ ಎದುರುಗಡೆ ಹೇಳಿದರು. ಏನಂತ ಹೇಳಿದರು? ಈ ದೇಶದಲ್ಲಿ ಮೊಟ್ಟ ಮೊದಲನೇದಾಗಿ ಸಮಾನ ನಾಗರಿಕತ್ವ ಸಂಹಿತೆಯನ್ನು ತರಬೇಕು, ತನ್ಮೂಲಕ ಎಲ್ಲರೂ ಸಮಾನರಾಗಿ ಬಾಳಲಿಕ್ಕೆ ಅವಕಾಶ ಇದೆ. ಏನು ತಪ್ಪು ಹೇಳಿದ್ರಿ ಇವರು? ಈ ದೇಶದಲ್ಲಿ ಶರಿಯಾ ಕಾನೂನು ಇರಬೇಕು, ಈ ದೇಶದಲ್ಲಿ ಸಂವಿಧಾನ ಹಿಂದೂಗಳಿಗೆ ಮಾತ್ರ ಇರಬೇಕು, ಹಿಂದೂಗಳಿಗೆ ಅವ್ರದ್ದು ಯಾವುದು ರಕ್ಷಣೆ ಇರಬಾರ್ದು, ಈ ರೀತಿ ಮಾತನಾಡುವಂಥ ಸುಳ್ಳು ಲಿಬರಲ್ ಗ್ಯಾಂಗ್ಗಳ ಮಧ್ಯೆ ವಾಸ್ತವವಾಗಿ ಯಾವುದು ಸಂವಿಧಾನದ ಆಶಯವಾಗಿದೆಯೋ, ಯಾವ ಮಾತನ್ನು ಡಾಕ್ಟರ್ ಭೀಮರಾವ್ ಅಂಬೇಡ್ಕರ್ ಅವರು ಬರೆದಿದ್ರೋ ಹೇಳಿದ್ರೋ ಅದನ್ನು ಪುನರುಚ್ಚರಿಸಿದ್ದಾರೆ. ಸಮಾನ ನಾಗರಿಕ ಸಂಹಿತೆಯನ್ನು ಈ ದೇಶದಲ್ಲಿ ಅನುಷ್ಠಾನಕ್ಕೆ ತರಬೇಕು ಅಂತ ಹೇಳಿದ್ರು. ಅದಲ್ಲದೆ ಇನ್ನೊಂದು ಎರಡು ವಿಚಾರ ಹೇಳಿದರು. ಮೊದಲನೇದಾಗಿ ಅವ್ರು ಹೇಳ್ತಾರೆ, ಯಾರು ಭಾರತ ದೇಶದಲ್ಲಿ ಹುಟ್ಟಿದ್ದಾರೋ, ಯಾರು ಈ ನೆಲಕ್ಕೆ ಗೌರವಿಸುತ್ತಾರೋ, ನಮಿಸುತ್ತಾರೋ, ವಂದಿಸುತ್ತಾರೋ ಅವರೆಲ್ಲರೂ ಹಿಂದೂಗಳೇ ಅಂತ ಹೇಳಿದರು. ಸ್ವಾಭಾವಿಕವಾದ ಮಾತು, ಇದರಲ್ಲಿ ಏನು ತಪ್ಪಿದೆ? ಇವತ್ತಿರುವಂಥ ಮುಸಲ್ಮಾನರು ಮೊಘಲರ ಸಂತತಿ ಏನೂ ಅಲ್ಲ. ಇವರು ಇದೇ ದೇಶದಲ್ಲಿ ಹುಟ್ಟಿದವರು, ಇದೇ ದೇಶದಲ್ಲಿ ಬೆಳೆದವರು. 800 ವರ್ಷಗಳ ಕಾಲದ ದೌರ್ಜನ್ಯಕ್ಕೆ ಸಿಲುಕಿ ನರಳಿ ಜರ್ಜರಿತವಾಗಿ ತಮ್ಮ ಧರ್ಮವನ್ನು ಬಿಟ್ಟುಕೊಟ್ಟು ಇಸ್ಲಾಂ ಧರ್ಮಕ್ಕೆ ಬಂದವರು. ಇವ್ರು ಯಾರೋ ಮಕ್ಕಾ ಮದೀನಾದಿಂದ, ಕಾಬಾದಿಂದ ಅಲ್ಲಿಂದ ಇಲ್ಲಿ ಓಡಿ ಬಂದವರಲ್ಲ, ಇವರು ವಲಸೆ ಬಂದವರಲ್ಲ, ಮರುಭೂಮಿಯಿಂದ ಬಂದವರಲ್ಲ. ನೀವು ನೋಡಿದ್ರೆ ಒಬ್ಬ ಹಿಂದೂನ ಒಬ್ಬ ಮುಸಲ್ಮಾನನ್ನು ನೋಡಿದ್ರೆ ಇಬ್ಬರು ಒಂದೇ ಥರ ಕಾಣಿಸ್ತಾರೆ. ಯಾಕೆ? ಏಕೆಂದರೆ ಒಂದೇ ತಳಿ ನಮ್ಮದು ಅಂತ, ಒಂದೇ DNA ಅನ್ನೋ ಕಾರಣಕ್ಕೆ ಈ ಮಾತನ್ನು ಅವ್ರು ಹೇಳಿದ್ದು. ಇದರ ಜೊತೆ ಇನ್ನೊಂದು ಮಾತನ್ನು ಹೇಳಿದ್ರು ಅವರು, Justice Shekhar Kumar Yadav, honourable justice of Allahabad high court, ಇನ್ನೊಂದು ಮಾತನ್ನು ಹೇಳ್ತಾರೆ, ಯಾವುದೇ ರಾಷ್ಟ್ರವಾಗಲಿ ಆ ರಾಷ್ಟ್ರದಲ್ಲಿ ಬಹುಸಂಖ್ಯಾತರ ಭಾವನೆಗಳಿಗೆ ಬೆಲೆಯನ್ನು ಕೊಡಬೇಕು, ಗೌರವಿಸಬೇಕು. ಸ್ವಾಭಾವಿಕವಾದದ್ದು. ಬಹುಸಂಖ್ಯಾತರನ್ನ ಇಷ್ಟು ವರ್ಷ ದೌರ್ಜನ್ಯದಿಂದ ತುಳಿಯೋ ಕಾರ್ಯಕ್ರಮ ನಡೀತು, ಅಲ್ಪಸಂಖ್ಯಾತರನ್ನ ಓಲೈಸುವ ಕೆಲಸ ನಡೀತು. ಬಹುಸಂಖ್ಯಾವಾದಕ್ಕಿಂತ ಅಲ್ಪಸಂಖ್ಯಾವಾದ ಹೆಚ್ಚು ಲಾಭಕರ ಅಂತ ರಾಜಕಾರಣಿಗಳು ಅದನ್ನು ದುರುಪಯೋಗ ಪಡಿಸ್ಕೊಂಡ್ರು.
ಅದೇ ಮಾತನ್ನು ಅವ್ರು ಹೇಳಿದರು, ಬಹುಸಂಖ್ಯಾತವಾದಕ್ಕೆ ಬೆಲೆ ಕೊಡಬೇಕು, ದೇಶದ ಉದ್ದೇಶ ಅದಾಗಿರಬೇಕು ಅಂತ ಹೇಳಿದರು. ಇದು ಯಾವುದನ್ನು ಇನ್ನೊಬ್ಬರನ್ನ ಉದ್ದೇಶ ಹೇಳಿಲ್ಲ ಅವರು, ಇರೋ ವಿಚಾರವನ್ನು ಹೇಳ್ತಾರೆ. ಇದು ಯಾರನ್ನೋ ಟಾರ್ಗೆಟ್ ಮಾಡಿ ಹೇಳಿಲ್ಲ. ಬಂತು ನೋಡಪ್ಪ ಬೆಂಕಿ ಹತ್ತಿ ಪೈಲ್ಸ್ ಶುರು ಆಯಿತು. ಯಾವ ರೀತಿ ಆಯಿತು ಅಂದರೆ, ಇವರು ಭಾಷಣ ಮಾಡಿದ್ದು 8ನೇ ತಾರೀಕು, 10ನೇ ತಾರೀಕು ಸೋಮೋಟೋ ನೋಟಿಸನ್ನು ಜಾರಿ ಮಾಡ್ತು ಸುಪ್ರೀಂ ಕೋರ್ಟು. ಯಾರಿಗೆ? ಜಸ್ಟಿಸ್ ಶೇಖರ್ ಕುಮಾರ್ ಯಾದವ್ ಅವರಿಗೆ ಒಂದು ವರದಿಯನ್ನು ಕಳಿಸಿ, ಅವರು ವಿಶ್ವ ಹಿಂದೂ ಪರಿಷತ್ ಕಾರ್ಯಕ್ರಮದಲ್ಲಿ ಏನು ಮಾತಾಡಿದ್ದಾರೆ ಅದರ ಮಾಹಿತಿಯನ್ನು ನಮಗೆ ಕಳಿಸಿಕೊಡಿ. ನೋಡಿ ಹೆಂಗಿದೆ. ಅಲ್ಲಿ ಸ್ಟ್ಯಾಲಿನ್ನ ಮಗ ಬಾಯಿಗೆ ಬಂದ ಹಾಗೆ ಹಿಂದೂ ಧರ್ಮವನ್ನು ಮಲೇರಿಯಾ, ಕೋವಿಡ್ಡು, ಏನು ಬೇಕಾದರೂ ಕಾಯಿಲೆಗಳಿಗೆ ಹೋಲಿಸಿ ಮಾತಾಡ್ತಾನೆ. ಆತನ ಬಗ್ಗೆ ಇವತ್ತಿನವರೆಗೂ ಯಾವುದೇ ಕೋರ್ಟ್ಗಳು ಆತನ ಮೇಲೆ ಕ್ರಮವನ್ನು ಕೈಗೊಂಡಿಲ್ಲ, ಜೈಲಿಗೆ ಹಾಕಿಲ್ಲ. ಒಬ್ಬ ಜಡ್ಜು ಇದ್ದದ್ದನ್ನ ಇದ್ದ ಹಾಗೆ ಒಂದು ದೇಶದ ಆಶಯ ಏನಾಗಿರಬೇಕು ಅಂತ ಮಾತಾಡ್ತಾರೆ. 8ನೇ ತಾರೀಕು ಮಾತಾಡ್ತಾರೆ, 10ನೇ ತಾರೀಕು ಇದ್ದಕ್ಕಿದ್ದ ಹಾಗೆ ಸುಪ್ರೀಂ ಕೋರ್ಟ್ ನೋಟಿಸ್ ಬರುತ್ತೆ. ಅಷ್ಟೇ ಅಲ್ಲ, ರಾಜ್ಯಸಭೆಯ 55 ಜನ ರಾಜ್ಯಸಭಾ ಸದಸ್ಯರು ನೋಟಿಸನ್ನು ಕೊಡ್ತಾರೆ. ಏನಂತ? ಇವರ ವಿರುದ್ಧ ವಾಗ್ದಂಡನೆಯನ್ನು ಮಾಡಬೇಕು, impeachment against honourable Justice Shekhar Kumar Yadav. ಯಾವ ರೀತಿ ಬೆಂಕಿ ಹತ್ತಿರ್ಬೋದು ನೋಡಿ ಇವ್ರಿಗೆಲ್ಲರಿಗೂ. ಈ ದೇಶದಲ್ಲಿ ಸಮಾನ ನಾಗರಿಕ ಸಾಹಿತ್ಯ ಸಂಹಿತೆ ತನ್ನಿ ಅಂತ ಹೇಳಬಾರ್ದು. ಈ ದೇಶದಲ್ಲಿ ಬಹುಸಂಖ್ಯಾತರಿಗೆ ಅವರ ಭಾವನೆಗಳಿಗೆ ಬೆಲೆ ಕೊಡು ಅಂತ ಹೇಳಬಾರ್ದು. ಈ ದೇಶದಲ್ಲಿ ಹುಟ್ಟಿದವರೆಲ್ಲ ಹಿಂದೂಗಳು ಅಂತ ಹೇಳಬಾರ್ದು. ಹೆಂಗಿದೆ ನೋಡ್ರಿ ಇದು. ಹಾಗೆ ಮಾಡಿದರೆ ಹೆದರ್ಸೋದು, ಬ್ಲ್ಯಾಕ್ ಮೇಲ್ ಮಾಡೋದು, ನಿನ್ನ ಇಂಪೀಚ್ ಮಾಡಿಬಿಡ್ತೀನಿ ಅಂತ. ಹಾಗಾದ್ರೆ ಯಾದವ್ ಅವ್ರಿಗೆ ಗೊತ್ತಿರಲಿಲ್ವಾ ನಾಳೆ ನಾನು ಈ ರೀತಿ ಮಾತಾಡಿದರೆ ನನ್ನ ಅಟ್ಯಾಕ್ ಮಾಡ್ತಾರೆ ಇವರು ಅಂತ ಏನು ಗೊತ್ತಿರಲಿಲ್ವಾ? ತುಂಬ ಚೆನ್ನಾಗಿ ಗೊತ್ತಿರುತ್ತೆ. ನಾನು ಮಾತನಾಡುವುದರಿಂದ ಇದರ ರೆಪರ್ಕೇಶನ್ ಏನು ಅಂತ ತುಂಬ ಚೆನ್ನಾಗಿ ಅರಿತೇ ಆ ವ್ಯಕ್ತಿ ಮಾತಾಡಿರ್ತಾರೆ. ಇಲ್ಲದೇ ಜಡ್ಜ್ ಸ್ಥಾನಕ್ಕೆ ಹೋಗಕ್ಕೆ ಸಾಧ್ಯ ಆಗಲ್ಲ. ಉಡಾಫೆ ಮಾತಾಡಿಲ್ಲ ಅವರು. ಅವರೇನು ರಾಹುಲ್ ಗಾಂಧಿ ಅಲ್ಲ. ತಮ್ಮ ಸ್ಥಾನಮಾನದ ಅರಿವು ಇದೆ. ಮಾತನಾಡಿದರೆ ಆಗಬಲ್ಲಂಥ ಎಲ್ಲ ರೀತಿಯದಾದಂಥ ಪ್ರತಿಕ್ರಿಯೆಗಳ ಬಗ್ಗೆ ಅವರಿಗೆ ಅರಿವು ಇರುವಂಥ ವಿವೇಚನೆ ಇದೆ. ಅದನ್ನು ಮೀರಿ ಅವರು ಇರೋ ವಿಷಯವನ್ನು ಇದ್ದಾಗೆ ಹೇಳಿದ್ದಾರೆ. ಜಡ್ಜ್ ಆಗಿದ್ದರಿಂದ ಅವ್ರಿಗೆ ಈ ಶಿಕ್ಷೆ ಅಂತ ನೀವು ತಿಳ್ಕೊಬಾರ್ದು. ಈ ದೇಶದಲ್ಲಿ ಯಾರೇ ಕೂಡ ಈ ರೀತಿಯಾಗಿ ಮಾತನಾಡಿದರೆ ಈ ರೀತಿ ಅಟ್ಟಿಸ್ಕೊಂಡು ಬಂದು ಅವರ ಮೇಲೆ ಆಕ್ರಮಣ ಮಾಡುವಂಥ ಮನಸ್ಥಿತಿಯ ಜನ ಲಕ್ಷ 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 ಎಲ್ಲ ಕ್ಷೇತ್ರಗಳಲ್ಲಿ ಇದ್ದಾರೆ. ಈಗ 17ನೇ ತಾರೀಕು ಕೊಲೆಜಿಯಂನಲ್ಲಿ ಇವರ ವಿಚಾರಣೆ ನಡೆಯುತ್ತೆ. ಡೆಲ್ಲಿನಲ್ಲಿ ಸುಪ್ರೀಂ ಕೋರ್ಟ್ನ ಕೊಲೆಜಿಯಂನಲ್ಲಿ ಈ ಆನರಬಲ್ ಜಸ್ಟಿಸ್ ಯಾದವ್ ಅವರದ ವಿಚಾರಣೆಯನ್ನು ನಡೆಯುತ್ತೆ. 17ನೇ ತಾರೀಕು ಅಲ್ಲಿ ಹೋಗ್ಬೇಕು ಅವರು. ಜೊತೆಗೆ ಸುಪ್ರೀಂ ಕೋರ್ಟ್ ಬಾರ್ ಅಸೋಸಿಯೇಷನ್ ಇವರಿಗೆ ನೋಟಿಸನ್ನು ಕೊಟ್ಟಿದೆ. ಏನ್ರಿ ಅರ್ಥನೇ ಆಗಲ್ಲ ನನಗೆ.
ಎಲ್ಲವೂ ಸಂಖ್ಯೆ ಆಧಾರದ ಮೇಲೆ ತಾನೆ. ಈಗ ಕೇಶವಾನಂದ ಭಾರತಿಯವರ ಪ್ರಕರಣ ನಡೀತ, ಮೂಲಭೂತ ತತ್ವದ ಕುರಿತಾಗಿ ನಡೆದಂಥ ಈ ದೇಶದ ಐತಿಹಾಸಿಕವಾದಂಥ ಕೇಸು. 13 ಜನ ಜಡ್ಜ್ ಇದ್ದಂಥ ಸಂವಿಧಾನಿಕ ಪೀಠ ಅದು, 13 ಜನ. ಅಲ್ಲಿ ಯಾವ ಆಧಾರದ ಮೇಲೆ ಜಡ್ಜ್ಮೆಂಟ್ ಕೊಟ್ರಿ? ನಂಬರ್ ಆಧಾರದ ಮೇಲೆ ಜಡ್ಜ್ಮೆಂಟ್ ಕೊಟ್ರಿ. ಎಷ್ಟು? 7-6, 7 ಜನ ಪರವಾಗಿ 6 ಜನ ವಿರುದ್ಧವಾಗಿ. ನಂಬರ್ ಜಾಸ್ತಿ ಇದೆ ಕೊಟ್ರಿ. ರಾಮ್ ಜನ್ಮಭೂಮಿ ಜಡ್ಜ್ಮೆಂಟ್ ಕೊಟ್ರಿ, ಯಾವ ಆಧಾರದ ಮೇಲೆ ಕೊಟ್ರಿ? ನಂಬರ್ ಯಾರು ಜಾಸ್ತಿ ಇದೆ ಅದ್ರ ಮೇಲೆ ಕೊಟ್ರಿ. ದೇಶದಲ್ಲಿ ಜನಾಧಾರ ಅಂತ ಬರುತ್ತೆ, ಜನಾದೇಶ ಅಂತ ಬರುತ್ತೆ. ಯಾವ ಆಧಾರದ ಮೇಲೆ ಲೆಕ್ಕ ಹಾಕ್ತೀರಿ? ಸಂಖ್ಯೆ ಯಾವುದು ಜಾಸ್ತಿ ಇದೆಯೋ ಅವ್ರಿಗೆ ಎತ್ತು ಕೊಡ್ತೀರಿ. ಹಾಗಾದರೆ ಈ ಜಸ್ಟಿಸ್ ಹೇಳಿದ್ರಲ್ಲಿ ಏನು ತಪ್ಪಿದೆ? ಇವರೇನು ಹೇಳಿದರು? ಬಹುಸಂಖ್ಯಾತರ ಭಾವನೆಗಳಿಗೆ ಗೌರವವನ್ನು ಕೊಡಬೇಕು ದೇಶದಲ್ಲಿ ಅಂತ ಹೇಳಿದರು. ಹಾಗಾದರೆ ಬಹುಸಂಖ್ಯಾತರನ್ನು ಸಂಪೂರ್ಣವಾಗಿ ತುಳಿದು ಅಲ್ಪಸಂಖ್ಯಾತರನ್ನ ಓಲೈಸಬೇಕು ಅಂತ ಹೇಳೋದಿದೆಯಲ್ಲ, ಅದು ನಿಜವಾದಂಥ ದೇಶಧರ್ಮವ ಅಂತ ನನ್ನ ಪ್ರಶ್ನೆ. ರಾಷ್ಟ್ರಧರ್ಮ ಅದಾಗಿರ್ಬೇಕಾ? ನೆಹರು ಅವರು ಶೆಡ್ಯೂಲ್ 6ನ ಇಂಪ್ಲಿಮೆಂಟೇಷನ್ ಮಾಡ್ತಾರೆ. ಉದ್ದೇಶ ಏನು? ಆ ಶೆಡ್ಯೂಲ್ ಪ್ರಕಾರ ಯಾವುದೇ ಸಂಸತ್ತಿನಲ್ಲಿ ಯಾವುದೇ ವಿಷಯವನ್ನು ಕಾಯ್ದೆಯನ್ನು ಮಂಡನೆ ಮಾಡಿ ವಿಧೇಯಕವನ್ನು ಪಾಸ್ ಮಾಡಿದ್ದೇ ಆದರೆ ಅದರ ಕುರಿತಾಗಿ ಕೋರ್ಟ್ ಏನೇ ಪ್ರಶ್ನೆಯನ್ನೇ ಕೇಳೋ ಹಾಗಿಲ್ಲ. ಅಂದರೆ ಇದು ನ್ಯಾಯಾಂಗವನ್ನು ಮೀರಿದಂಥದ್ದು ಅಂತ ಇವರು ಪ್ರೂವ್ ಮಾಡುವಂಥ, ರುಜುವಾತು ಮಾಡುವಂಥ ಪ್ರಯತ್ನ. ಅದ್ರ ಬಗ್ಗೆ ಯಾರೂ ಪ್ರಶ್ನೆಯನ್ನು ಮಾಡಲಿಲ್ಲ. ಇನ್ನು SoniaGandhi Manmohansingh ಸರ್ಕಾರದ ಅವಧಿಯಲ್ಲಿ 2013ರಲ್ಲಿ ನಡೆದ ಘಟನೆ. ಈ ದೇಶದಲ್ಲಿ ಎಲ್ಲೇ ದಂಗೆ ಆಗಲಿ, ದಂಗೆ ಆದ ಸಂದರ್ಭದಲ್ಲಿ ಬಹುಸಂಖ್ಯಾತರು ಯಾರಿದಾರೋ ಅವರೇ ಆರೋಪಿಗಳು ಅಂತ ತೀರ್ಮಾನ ಮಾಡಬೇಕು. ಗಲಾಟೆ ಯಾರಾದರೂ ಮಾಡಲಿ, ಯಾರೇ ನಿಮ್ಮನೆ ಬೆಂಕಿ ಹಚ್ಚಿರಲಿ, ಯಾರೇ ಸಾಯಿಸಿರಲಿ, ಯಾವುದೇ ದೌರ್ಜನ್ಯ ನಡೀರಲಿ, ಅಲ್ಲಿ ಬಹುಸಂಖ್ಯಾತರ ಮೇಲೆ ಪ್ರಕರಣವನ್ನು ದಾಖಲೆ ಮಾಡಬೇಕೇ ವಿನಃ ಅಲ್ಪಸಂಖ್ಯಾತರನ್ನು ಅದರಲ್ಲಿ ದುಷ್ಕರ್ಮಿಗಳು ಅಂತ ಕನ್ಸಿಡರ್ ಮಾಡೋ ಹಾಗಿಲ್ಲ, ಆರೋಪಿಗಳನ್ನಾಗಿ ಮಾಡೋ ಹಾಗಿಲ್ಲ. ಇನ್ನು ಕಾಶ್ಮೀರಕ್ಕೆ ಹೋದರೆ ಅಲ್ಲಿ ಯಾರು ಅಲ್ಪಸಂಖ್ಯಾತರು 1ರಿಂದ 2% ಹಿಂದೂಗಳು. ಅಲ್ಲಿ ಉಲ್ಟಾ ಅಂತೆ. ಅಲ್ಲಿ ಹೆಂಗೆ? ಅಲ್ಲಿ ಅಲ್ಪಸಂಖ್ಯಾತರಾಗಿರುವ ಹಿಂದೂಗಳ ಮೇಲೆ ಮೊಕದ್ದಮೆಯನ್ನು ದಾಖಲು ಮಾಡಬೇಕು, ಅಲ್ಲಿರುವಂಥ ಮುಸಲ್ಮಾನರ ಮೇಲೆ ಕೇಸ್ ಹಾಕಬಾರ್ದು. ಹೆಂಗಿದೆ ಸ್ವಾಮಿ ಇದು ನ್ಯಾಯ? ಎಂಥ ಡೇಂಜರಸ್ ಆದಂಥ ವಿಧೇಯಕವನ್ನು ಮಂಡನೆ ಮಾಡ್ತಾ ಇದ್ರು ಅನ್ನೋದನ್ನು ಆಲೋಚನೆ ಮಾಡಿ. ಈ ದೇಶದಲ್ಲಿ ಎಲ್ಲೇ ಒಂದು ಶೋಭಾಯಾತ್ರೆ ಹೋಯ್ತು, ಬಂದು ಕಲ್ ತೂರಿದ ತಿಳ್ಕೊಳ್ರಿ, ಕಲ್ಲು ತೂರಿಸ್ಕೋಬೇಕು ನೀವು, ನಿಮಗೆ ಗಾಯಗಳಾಗಬೇಕು, ನಿಮ್ಮನ್ನು ಹೊಡೆದು ಸಾಯಿಸ್ಬೇಕು ಅವರು. ಆವಾಗ ಸರ್ಕಾರ ಮೊಕದ್ದಮೆ ಹಾಕೋದು ಕಲ್ಲು ತೂರಿದವ್ರ ಮೇಲಲ್ಲ, ಯಾರು ಕಲ್ಲು ತೂರಿಸ್ಕೊಂಡೆಲ್ಲ ಮೈತುಂಬ ಗಾಯ ಆಗಿದಾವಲ್ಲ ಅವರಿಂದ ಗಲಾಟೆ ಆಗಿದೆ, ಕೋಮು ದ್ವೇಷ ದಂಗೆ ಆಗಿದೆ ಅಂತ ಪೊಲೀಸರು ಕೇಸನ್ನು ದಾಖಲೆ ಮಾಡ್ಕೋಬೇಕು ಅಂತ ಸಂಸತ್ತಿನಲ್ಲಿ ವಿಧೇಯಕ ಮಂಡನೆ ಯಾಕೆ ಪಾಸ್ ಆಗ್ಬಿಡೋದು? ಇಡೀ ದೇಶಾದ್ಯಂತ ಈ ಕಾನೂನು ಇರೋದು ಹೆಂಗಿರುತ್ತೆ ನೋಡ್ರಿ.
ಅವಾಗ ಪರಿಣಾಮಕಾರಿಯಾಗಿ ವಿಪಕ್ಷ ಕೆಲಸ ಮಾಡಿದ್ದರಿಂದಾಗಿ ಇವತ್ತು ನಾವು ನೀವು ಬಚಾವಾಗಿದ್ದೀವಿ. ಇಲ್ಲದೆ ಹೋದ್ರೆ ಕಾಯ್ದೆ ಪಾಸ್ ಆಗಿಬಿಡೋದು. ಈ ದೇಶದಲ್ಲಿ ಗಾಂಧಿ ಪರಿವಾರ ಏನು ಅನ್ಯಾಯ ಮಾಡಿದೆ ಅಂತ ಯಾರಾದರೂ ಪ್ರಶ್ನೆ ಮಾಡಿದ ಸಂದರ್ಭದಲ್ಲಿ ಎರಡು ವಿಷಯವನ್ನು ಹೇಳಿ. ಮೊದಲೇದು, ಈ ದೇಶದಲ್ಲಿ 800 ವರ್ಷ ಮೊಘಲರು ಆಳಿದ್ರು, ಸ್ವಂತ ಎಲ್ಲೋ ಮಸೀದಿಗಳನ್ನ ಕಟ್ಕೊಳ್ಳಿಲ್ಲ. ನಮ್ಮ ಹಿಂದೂ ದೇವಸ್ಥಾನವನ್ನು ಒಡೆದು ಅದರ ಪಳೆಯುಕೆಗಳನ್ನ ಅಲ್ಲೇ ಉಳಿಸಿ ಮೂರ್ತಿ ಭಂಜನ ಮಾಡಿ ಅಲ್ಲಿ ಮಸೀದಿ ಮಾಡಿದರು. ಅದನ್ನು ಪ್ರಶ್ನೆ ಮಾಡಲಾರದ ಹಾಗೆ ನರಸಿಂಹರಾವ್ ಎನ್ನುವಂಥ ಕಾಂಗ್ರೆಸ್ಸಿನ ಒಬ್ಬ ಪ್ರಧಾನಮಂತ್ರಿ ಕೇಸೇ ಹಾಕಲಾರದೆ ಒಂದು ಕಾನೂನನ್ನು ತಂದುಬಿಟ್ಬಿಟ್ಟ, PlacesOfWorshipAct 1991 ಅಂತೇಳಿ. ಇದಕ್ಕಿಂತ ಅನ್ಯಾಯ ಎಲ್ಲಿಯಾದರೂ ನಡೆಯತ್ತಾ ನನಗೆ ಹೇಳಿ. ಎರಡನೇದು, ಈ ದೇಶದಲ್ಲಿ ದಂಗೆಯಾದರೆ ದಂಗೆ ಆದ ಸಂದರ್ಭದಲ್ಲಿ ಹೊಡಿಸ್ಕೊಂಡವ ಹಿಂದೂ ಆಗಿದ್ರು ಕೂಡ ಆತನ ಮೇಲೇನೆ ಕೇಸ್ ಹಾಕಬೇಕು ಅಂತ ಇದೇ ಕಾಂಗ್ರೆಸ್ನ Manmohansingh, SoniaGandhi ಸೇರಿ ಮಾಡ್ತಾರೆ. ಅಷ್ಟೇ ಅಲ್ಲ, ವಕ್ಫ್ ಆ್ಯಕ್ಟ್ನ ತಿದ್ದುಪಡಿ ಮಾಡ್ತಾರೆ. ನಿಮ್ಮ ಆಸ್ತಿನ ಅವ್ರು ವಶಪಡಿಸ್ಕೊಂಡ್ರೆ ನೀವು ಕೋರ್ಟ್ಗೆ ಹೋಗಂಗಿಲ್ಲ, ಈ ದೇಶದ ನ್ಯಾಯಾಂಗಕ್ಕೇನೆ ಬೆಲೆ ಇಲ್ಲ, ಅದ್ರ ಬದಲು ನೀವು ವಕ್ಫ್ ಟ್ರಿಬ್ಯುನಲ್ ಹೋಗ್ಬೇಕು ಅಂತ ಮಾಡಿದ್ದಾರೆ. ಇದಕ್ಕಿಂತ ಅನ್ಯಾಯವನ್ನು ಯಾವುದಾದ್ರೂ ಪಕ್ಷ ಮಾಡ್ಲಿಕ್ಕೆ ಸಾಧ್ಯವಾ ಅಂತ ಕಾಂಗ್ರೆಸ್ಸಿನ ನಾಯಕರನ್ನು ಕೇಳಿ. ನೀವು ಕಾಂಗ್ರೆಸ್ನಲ್ಲಿದ್ದು ಭಾರತೀಯ ಜನತಾ ಪಾರ್ಟಿ ಬೈಯುವಂಥ ನಿಮ್ಮ ಸ್ನೇಹಿತರು ಇರ್ತಾರಲ್ಲ, ಅವ್ರ ಹತ್ರ ಒಂದು ಪ್ರಶ್ನೆಯನ್ನು ಕೇಳಿ. ಸರಿ ಸ್ವಾಮಿ, ಎಲ್ಲ ತಪ್ಪು, ಮೋದಿ ಸರಿ ಇಲ್ಲ, ಹಿಂದೂ ಮೂಲಭೂತವಾದಿ, ಮುಸಲ್ಮಾನರ ಬಗ್ಗೆ ಸಿಟ್ಟಿದ್ದು ಎಲ್ಲ ಸರಿ ಸ್ವಾಮಿ, ಒಂದು ವಿಷಯವನ್ನು ಹೇಳಿ, ನೀವು ಕಾಂಗ್ರೆಸ್ ಪರವಾಗಿ ಯಾಕಿದ್ದೀರಿ? ಒಂದು PlacesOfWorshipAct ಪರವಾಗಿದ್ದೀರಾ, ಅಥವಾ ಕೋಮು ದ್ವೇಷ ಆದ ಸಂದರ್ಭದಲ್ಲಿ ಹಿಂದೂಗಳ ಮೇಲೇನೆ ಕೇಸ್ ಹಾಕಬೇಕು ಅನ್ನೋದಕ್ಕಿದ್ದೀರಾ, ಅಥವಾ ನಿಮ್ಮ ಮನೆ ಮಠ ಎಲ್ಲವನ್ನು ಆಸ್ತಿಯನ್ನು ಕಬಳಿಸಿದರೆ ವಕ್ಫು ಕೋರ್ಟ್ಗೆ ಹೋಗಬಾರ್ದು ಅಂತ ಮಾಡಿದ್ರಲ್ಲ ಅಮೆಂಡ್ಮೆಂಟು, ಅದರ ಪರವಾಗಿದ್ದೀರಾ? ದಯವಿಟ್ಟು ಹೇಳಿ ಅಂತ ಕಾಂಗ್ರೆಸ್ಸಿನ ಯಾವುದೇ ನಾಯಕನನ್ನು ಕೇಳಿ. ಇದಕ್ಕೆ ಅವರು ಉತ್ತರ ಹೇಳಿದರೆ ಅವಾಗ ನೋಡೋಣಂತೆ. ಈಗ ಪಾಪ ಶೇಖರ್ ಕುಮಾರ್ ಯಾದವ್ ಇವ್ರ ಮೇಲೆ ಇಂಪೀಚ್ಮೆಂಟು ಒಂದು ಕಡೆ ರಾಜ್ಯಸಭೆಯಲ್ಲಿ ಆಗಲ್ಲ, ಅದು ಬೇರೆ ವಿಚಾರ, ಪ್ರಯತ್ನ. ಎರಡನೇದ್ದು ಅಲ್ಲಿ ಹೆದರಿಸುವಂಥ ಕಾರ್ಯಕ್ರಮ ಇದು ಒಂದು. ಎರಡನೇದು ಅಲ್ಲಿ ಇವರು ಕೊಲೇಜಿಯಂ ಹೋಗಿ ಅಲ್ಲಿ ವಿಚಾರಣೆಯನ್ನು ಎದುರಿಸಬೇಕು. ಅಂದರೆ ಈ ದೇಶದಲ್ಲಿ ಸತ್ಯವನ್ನು ಮಾತನಾಡಬಾರದು ಅನ್ನುವುದು ಮತ್ತೆ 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 ಸಾಬೀತುಪಡಿಸುವ ಪ್ರಯತ್ನವನ್ನು ಈ ಸೂಡೋ ಲಿಬರಲ್ಗಳು ಮಾಡ್ತಾ ಇರೋದು. ಏನಾಗತ್ತೆ ಕಾದ್ ನೋಡೋಣ. ಸಂಚಿಕೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.